ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ಡೈಲಿ numerology ಭವಿಷ್ಯ ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತ ತಾರೀಕು 21/9/2025. ಇವತ್ತ ಒಂದು ಅದ್ಭುತವಾದ ದಿವಸ. 3x3 psychic 3, destiny 3, ತುಂಬಾ ಅಚ್ಚುಕಟ್ಟಾದ ದಿವಸ. ಇವತ್ತಿದ ಹುಟ್ಟಿದ ಮಗುಗೆ ದೇವರ ಅನುಗ್ರಹ ಡೈರೆಕ್ಟಾಗಿ ಸಿಕ್ಕುತ್ತೆ. ನಾವು ಏಜ್ ವಯಸ್ಸಲ್ಲಿ ನೋಡಬೇಕು ಅಂದರೆ 1 to 25 age ಇರೋರಿಗೆ ಯಾರಿಗೆಲ್ಲ ಇವತ್ತು ಒಂದು ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ, 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು, 5ನೇ ತಾರೀಕು, 6ನೇ ತಾರೀಕು ಹುಟ್ಟಿದ್ದರಿಗೆ ಎಲ್ಲರಿಗೆ ಇವತ್ತು ಸಕ್ಸಸ್ಫುಲ್ ಡೇ. ಅವ್ರು ಅಂದ್ಕೊಂಡ ಕಾರ್ಯ ಇವತ್ತು ಸಕ್ಸಸ್ ಆಗುತ್ತೆ, ಆಗಿರುತ್ತೆ, ಆಗಕ್ಕೆ ಹೋಗುತ್ತೆ. ಮತ್ತು 3ನೇ ತಾರೀಕು ಹುಟ್ಟಿದವ್ರಿಗಂತೂ ಇವತ್ತು ಡೈರೆಕ್ಟಾಗಿ ಅವರಿಗೆ ದೇವ್ರ ಹತ್ರ ಇಂದ ಒಂದು ಅನುಗ್ರಹ, ಆಶೀರ್ವಾದ, ಅವ್ರು ಕೇಳಿದೆಲ್ಲ ಇವತ್ತು ಪಡ್ಕೊಳ್ಳಬೇಕೇ ಬೇಕು. ಅಷ್ಟೊಂದು ಅದ್ಭುತವಾದ ದಿವಸ ಅವರಿಗೆ. 25 to 50 age ನೋಡಿದರೆ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು, 5ನೇ ತಾರೀಕು, 6ನೇ ತಾರೀಕು, 8ನೇ ತಾರೀಕು, 9ನೇ ತಾರೀಕು ಹುಟ್ಟಿದ್ದಾರೆ ಎಲ್ಲರಿಗೂ ಇವತ್ತು ಒಂದು ಒಳ್ಳೆ ದಿವಸ. ಅದರಲ್ಲೂ 3ನೇ ತಾರೀಕು ಹುಟ್ಟಿದ್ದರಿಗೆ ಡಬಲ್ ಪಟ್ಟು ಸಂತೋಷ. ಇವ್ರಿಗೆಲ್ಲರಿಗೂ ಇವತ್ತು ಸಕ್ಸಸ್ಫುಲ್ ಡೇ ಅಂತ ಬರುತ್ತೆ, ತಿಳಿದು ಬರುತ್ತೆ. ಅದೇ ಥರ ನೋಡಬೇಕು ಅಂದರೆ 50 to 75 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ 1 2 3 5 6 ಏಜಲ್ಲಿ ಡೇಟಲ್ಲಿ ಹುಟ್ಟಿದ್ದಾರೆ ಎಲ್ಲರಿಗೂ ಇವತ್ತು ಒಳ್ಳೆ ದಿವಸ. ಅದರಲ್ಲೂ 3ನೇ ತಾರೀಕು ಹುಟ್ಟಿದವ್ರಿಗೆ ದೇವರು ಭಗವನ್ ಅನುಗ್ರಹ ಬಂದು ಇವತ್ತು ಅವರು ಕೇಳ್ತಾರೋ ಇಲ್ಲವೋ, ಅವರಿಗೆ ಇವತ್ತು ಒಂದು ಸಕ್ಸಸ್ಫುಲ್ ಡೇ ಆಗ ಅವ್ರ ವರಮಾನ ಜಾಸ್ತಿ ಇರುತ್ತೆ. ಅವ್ರದ್ದು ಯಾವುದೇ ಒಂದು ಬಿಸ್ನೆಸ್ ಆದರೆ ಸರಿ, ಏನಾದರೂ ಸರಿ, ಅದರಲ್ಲಿ ಒಂದು ಸಕ್ಸಸ್ ಅವ್ರು ಕಂಡೇ ಕಾಣುತ್ತಾರೆ ಇವತ್ತು. Thank you. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿದೆ ಎಲ್ಲರಿಗೂ thanks ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಾದರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. 90% ಸಬ್ಸ್ಕ್ರೈಬೇ ಮಾಡಿಲ್ಲ. ನಿಮ್ಮ ಹೆಲ್ಪ್ ನನಗೆ ಬೇಕು. ಮತ್ತು ನಮ್ಮ ವೀಡಿಯೋನ ಬಂದ್ಬಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.